ಲೋಕ ಅಖಾಡಕ್ಕೆ ಧುಮುಕಿದ್ದಾರೆ ಘಟಾನುಘಟಿ ನಾಯಕರುಗಳು. ನೋಡಿ, ಈಗ ರಾಷ್ಟ್ರೀಯ ನಾಯಕರು ಒಬ್ಬರಾದ ಮೇಲೆ ಒಬ್ಬರು ಬರ್ತಾನೆ ಇದ್ದಾರೆ, ಪ್ರಚಾರದಲ್ಲಿ ತೊಡಗಿಸಿಕೊಳ್ತಾನೆ ಇದ್ದಾರೆ. ನೋಡಿ, ಈಗ ಮತ್ತೆ ಶುರುವಾಗ್ತಾ ಇದೆ ರಾಷ್ಟ್ರೀಯ ನಾಯಕರ ಅಬ್ಬರದ ಪ್ರಚಾರ ಕಾರ್ಯಗಳು. ಏಪ್ರಿಲ್ 14ಕ್ಕೆ ರಾಜ್ಯದಲ್ಲಿ ಮತ್ತೆ ನರೇಂದ್ರ ಮೋದಿಯವರು ಬರ್ತಿದ್ದಾರೆ, ಅಬ್ಬರದ ಪ್ರಚಾರ ಕಾರ್ಯಗಳಲ್ಲಿ ತೊಡಗಲಿದ್ದಾರೆ. ಅದರ ಜೊತೆಗೆ ಏಪ್ರಿಲ್ 17ಕ್ಕೆ rahul gandhi ರಣಕಹಳೆಯನ್ನ ಮೊಳಗಿಸಲಿದ್ದಾರೆ. ಕೋಲಾರ, ಮಂಡ್ಯ ಅಭ್ಯರ್ಥಿಗಳ ಪರವಾಗಿ rahul gandhi ಪ್ರಚಾರವನ್ನ ಮಾಡ್ತಾರೆ. ಮಂಡ್ಯದಲ್ಲಿ ಸ್ಟಾರ್ ಚಂದ್ರು, ಕೋಲಾರದಲ್ಲಿ ಗೌತಮ್ ಪರವಾಗಿ ಮತಭೇಟಿ ಮಾಡ್ತಾರೆ. ರಾಹುಲ್ ಬಳಿಕ ರಾಜ್ಯ ಪ್ರಚಾರಕ್ಕೆ priyanka gandhi ಕೂಡ ಆಗಮಿಸ್ತಾರೆ. priyanka gandhi ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ತಮ್ಮ ಸಹೋದರನ ಜೊತೆಗೆ, ಅಂದರೆ rahul gandhi ಅವ್ರ ಜೊತೆಗೆ ಬಂದು, ಅವರು ಕೂಡ ಪ್ರತ್ಯೇಕವಾಗಿ ಬಂದು ಅಬ್ಬರದ ಪ್ರಚಾರಗಳನ್ನು ಮಾಡಿದರು. ಅಂದರೆ ಮಹಿಳಾ ವೋಟ್ ಬ್ಯಾಂಕ್ ಮೇಲೆ ಕಣ್ಣಿಟ್ಟಿದ್ರು, ಅದು ವರ್ಕೌಟ್ ಕೂಡ ಆಯಿತು. rahul gandhi ಕೂಡ ಅಷ್ಟೇ ರಾಜ್ಯದಲ್ಲಿ ಮಿಂಚಿನ ಸಂಚಾರ ಮಾಡಿದರು. ಇನ್ನು ಪ್ರಧಾನಿ ಮೋದಿಯವರಂತೂ ಕೂಡ ಎಲ್ಲ ವಿಧಾನಸಭಾ ಕ್ಷೇತ್ರಗಳನ್ನು ದಾಟಿ ಹೋಗಿದ್ರು. ಸುಮಾರು ಒಂದು 35 ರ್ಯಾಲಿಗಳು, ರೋಡ್ ಶೋಗಳನ್ನು ಮಾಡಿದರು. ಈಗಲೂ ಕೂಡ ಮತ್ತೆ 14ಕ್ಕೆ ಬರ್ತಾ ಇದ್ದಾರೆ ರಾಜ್ಯಕ್ಕೆ. ಅದರಲ್ಲೂ ಕರಾವಳಿ ಭಾಗದಲ್ಲಿ ಮಿಂಚಿನ ಸಂಚಾರವನ್ನು ಮಾಡಲಿಕ್ಕೆ ಅಣಿಯಾಗಿದ್ದಾರೆ. ಈ ಹಿಂದೆ ಕಲಬುರಗಿ, ಶಿವಮೊಗ್ಗಕ್ಕೆ ಬಂದು ಹೋಗಿದ್ದರು. rahul gandhi ಕೋಲಾರ ಮತ್ತು ಮಂಡ್ಯದಲ್ಲಿ ತಮ್ಮ ಅಭ್ಯರ್ಥಿಗಳ ಪರವಾಗಿ ಪ್ರಚಾರವನ್ನು ನಡೆಸಲಿದ್ದಾರೆ. ಈಗ ತಮ್ಮ ರಾಜ್ಯ ನಾಯಕರಿಗೂ ಕೂಡ ಒಂದು ರೀತಿ ಬೂಸ್ಟ್ ಕೊಡಲಿದ್ದಾರೆ. ಈಗೇನವರು 25 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದರು, ಆ ಗ್ಯಾರಂಟಿಗಳು ಅದನ್ನು ಕೂಡ ಈಗ ರಾಜ್ಯದ ಜನರಿಗೆ ವಿವರಿಸಿ ಹೇಳಲಿದ್ದಾರೆ ತಮ್ಮ ಭಾಷಣದಲ್ಲಿ ಅಥವಾ ಪ್ರಚಾರ ಕಾರ್ಯಗಳಲ್ಲಿ. ಇನ್ನು ಪ್ರಧಾನಿ ಮೋದಿಯವರು ಕೂಡ ಅಷ್ಟೇ ಅವರ ಮೋದಿ ಕಿ ಗ್ಯಾರಂಟಿ ಅದನ್ನು ಕೂಡ ಹೇಳಲಿದ್ದಾರೆ. ಕೇಂದ್ರ ಸರ್ಕಾರದ ಸಾಧನೆಗಳು ಸಹಜವಾಗಿ ಅವರ ಭಾಷಣದಲ್ಲಿರುತ್ತೆ. ಈಗ ಘಟಾನುಘಟಿ ನಾಯಕರು ಬರ್ತಾ ಇರೋದ್ರಿಂದಾಗಿ ಅಭ್ಯರ್ಥಿಗಳಿಗೂ ಕೂಡ ಒಂದು ರೀತಿ ಹುಮ್ಮಸ್ಸು ಬರ್ತಾ ಇದೆ. ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್ ನೇರ ಸಂಪರ್ಕದಲ್ಲಿ. ರಾಕೇಶ್, ಈಗ ಎರಡು ಪಕ್ಷಗಳ ಘಟಾನುಘಟಿ ರಾಷ್ಟ್ರೀಯ ನಾಯಕರು ಮತ್ತೆ ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ. ಇವರ ಪ್ರಚಾರದ ಕಾರ್ಯವೈಖರಿ ಎಷ್ಟು ಪರಿಣಾಮಕಾರಿ ಆಗಬಹುದು, ಅಭ್ಯರ್ಥಿಗಳ ಮೇಲೆ ಅಭ್ಯರ್ಥಿಗಳ ಗೆಲುವಿಗೆ ಎಷ್ಟು ಸಹಕಾರವನ್ನ ಬೆಂಬಲವನ್ನ ನೀಡಬಹುದು, ಯಾವ ರೀತಿ ಹುಮ್ಮಸ್ಸನ್ನ ಕೊಡಬಹುದು, ಏನೆಲ್ಲ ಕಾರ್ಯಕ್ರಮಗಳಿದಾವೆ?
ಪ್ರಭು, ಲೋಕಸಭಾ ಚುನಾವಣಾ ಅಖಾಡದಲ್ಲಿ ಈಗ ಪ್ರಚಾರದ ಭರಾಟೆ ತಾರಕಕ್ಕೇರ್ತಾ ಇದೆ. ಅಂದರೆ ಈಗಿನ ಚುನಾವಣಾ ಕಾರ್ಯಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂಥ ಪ್ರಚಾರ ಕಾರ್ಯಗಳು ತೀವ್ರತೆಯನ್ನು ಪಡೆದುಕೊಳ್ತಾ ಇದೆ. ಎರಡೂ ಪಕ್ಷಗಳಲ್ಲಿ ರಾಷ್ಟ್ರೀಯ ಪ್ರಮುಖರು ಚುನಾವಣಾ ಅಖಾಡದಲ್ಲಿ ಪ್ರಚಾರ ಕಾರ್ಯಕ್ಕೆ ಇಳಿತಾ ಇದ್ದಾರೆ. ಬಿಜೆಪಿಯಲ್ಲಿ ಈಗ ಪ್ರಚಾರ ಕಾರ್ಯ ಬಿರುಸನ್ನು ಪಡೆದುಕೊಂಡಿದೆ. 2 ದಿನಗಳ ಬಳಿಕ ಅಂದರೆ ಏಪ್ರಿಲ್ 14ರಂದು ಪ್ರಧಾನಿ ನರೇಂದ್ರ ಮೋದಿಯವರು ರಾಜ್ಯ ಪ್ರವಾಸವನ್ನು ಕೈಗೊಳ್ಳುತ್ತಿದ್ದಾರೆ. ಮೈಸೂರು ಹಾಗೆ ಮಂಗಳೂರಿನಲ್ಲಿ ಪ್ರಚಾರ ಕಾರ್ಯವನ್ನು ಅವರು ಕೈಗೊಳ್ಳಲಿದ್ದಾರೆ. ಇದಾದ ಬಳಿಕ ಕೇಂದ್ರ ಸಚಿವರು ಹಾಗೆ ಪ್ರಭಾವಿ ಸ್ಟಾರ್ ಪ್ರಚಾರಕ ಲಿಸ್ಟಲ್ಲಿರುವಂತಹ ಜೈಶಂಕರ್ ಅವರು ಕೂಡ ರಾಜ್ಯಕ್ಕೆ ಪ್ರಚಾರಕ್ಕೆ ಬರಲಿದ್ದಾರೆ. ಒಟ್ಟಾರೆ 2 ಹಂತದ ಚುನಾವಣೆಯ ಕಾರ್ಯದಲ್ಲೂ ಬಿಜೆಪಿಯ ಪ್ರಮುಖ ನಾಯಕರುಗಳು ರಾಜ್ಯದಲ್ಲಿ ಪ್ರಚಾರವನ್ನು ಕೈಗೊಳ್ಳಲಿದ್ದಾರೆ. ಕೇಂದ್ರ ಸಚಿವ ಹಾಗೆ ಗೃಹ ಸಚಿವರು ಆಗಿರುವಂತಹ ಅಮಿತ್ ಶಾ, ಯೋಗಿ ಆದಿತ್ಯನಾಥ್ ಸೇರಿದಂತೆ ಇತರ ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿರುವಂತಹ ಬಹುತೇಕ ನಾಯಕರೆಲ್ಲರೂ ಕೂಡ ಬಿಜೆಪಿ ಪರವಾಗಿ ರಾಜ್ಯದಲ್ಲಿ ಪ್ರಚಾರವನ್ನು ನಡೆಸಲಿದ್ದಾರೆ. ಹಾಗೆ ಕಾಂಗ್ರೆಸ್ನಲ್ಲೂ ಕೂಡ
ಇಲ್ಲಿ ರಾಜ್ಯದ ಪ್ರಚಾರ ಕಾರ್ಯವನ್ನು ಕೈಗೊಂಡಿದ್ದಾರೆ. ಹಿಂದೆ ಭಾರತ್ ಜೋಡೋ ಯಾತ್ರೆ ನಡೆದಂತ ಸಂದರ್ಭದಲ್ಲಿ ಯಾತ್ರೆಯನ್ನ ಮುನ್ನಡೆಸಿ ರಾಜ್ಯದ ವಿಧಾನಸಭಾ ಚುನಾವಣೆ ವೇಳೆ ಪರಿಣಾಮವನ್ನ ಬೀರಿ ಯಶಸ್ವಿ ನಾಯಕ ಅನ್ನುವಂತಹ ಒಂದು ಇಮೇಜ್ ಅನ್ನ rahul gandhi ಅವರು ಪಡೆದುಕೊಂಡಿದ್ರು. ಸೊ ಈಗ ಅದೇ ವರ್ಚಸ್ಸನ್ನ ಗ್ಯಾರಂಟಿ ಯೋಜನೆಗಳ ಜೊತೆಯಲ್ಲಿ ತೆಗೆದುಕೊಂಡು ಲೋಕಸಭಾ ಚುನಾವಣೆಯನ್ನು ಕೂಡ ತನ್ನ ತೆಕ್ಕೆಗೆ ತೆಗೆದುಕೊಳ್ಳೋದಕ್ಕೆ ಆಡಳಿತ ಪಕ್ಷ ರೆಡಿ ಮಾಡ್ತಾ ಇದೆ. ಏಪ್ರಿಲ್ 17ರಂದು ರಾಜ್ಯಕ್ಕೆ ಬರ್ತಿರುವಂತಹ rahul gandhi ಅವರು ಅಲ್ಲಿ ಅಂದ್ರೆ ಅವತ್ತಿನ ಶೆಡ್ಯೂಲ್ನ ಪ್ರಕಾರ ಕೋಲಾರ ಮತ್ತು ಮಂಡ್ಯದಲ್ಲಿ ಅಭ್ಯರ್ಥಿಗಳ ಪರ ಪ್ರಚಾರ ಕಾರ್ಯವನ್ನ ಕೈಗೊಳ್ಳಲಿದ್ದಾರೆ. ಆ ಬಳಿಕ ಇದು ಬದಲಾವಣೆಯನ್ನ ಹೊಂದಿದೆ. ಅಂದ್ರೆ ಪ್ರತಿ ಹಂತದಲ್ಲೂ ಕೂಡ ಬೇರೆ ಬೇರೆ ಶೆಡ್ಯೂಲ್ ಅನ್ನ ಪ್ಲಾನ್ ಮಾಡಿದ್ದಾರೆ. ಇವರ ಬಳಿಕ priyanka gandhi ಅವರು ಹಾಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಇತರ ಪ್ರಮುಖ ನಾಯಕರು ಹಲವರುಗಳು ಕೂಡ ರಾಜ್ಯದಲ್ಲಿ ಪ್ರಚಾರ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಲಿದ್ದಾರೆ. ಹಂತ ಹಂತವಾಗಿ ಕ್ಷೇತ್ರವಾರ ಪ್ರಚಾರವನ್ನು ಕೈಗೊಳ್ಳುವುದು ಅಥವಾ ಝೋನಲ್ ಲೆವೆಲ್ ನಲ್ಲಿ ಪ್ರಚಾರವನ್ನು ಕೈಗೊಳ್ಳುವ ಮುಖಾಂತರ ಅಭ್ಯರ್ಥಿಗಳ ಗೆಲುವಿಗೆ ಶ್ರಮವಹಿಸಲಿದ್ದಾರೆ. ಪ್ರಭು.
Thank you Rakesh ಮಾಹಿತಿಗಾಗಿ.